Hi all, welcome back to my channel. ಇವತ್ತು ಬೆಳಗ್ಗೆಯಿಂದನೇ ಬ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇದು ಯುಗಾದಿ ಹಬ್ಬದ ಬ್ಲಾಗ್ ಆಗಿರುತ್ತೆ. ಎಲ್ರಿಗೂ ಯುಗಾದಿ ಹಬ್ಬದ ಶುಭಾಶಯಗಳು. ಬಾಗ್ಲಿಗೆ ಅಂತ ಹೇಳಿ ತೋರಣನ ರೆಡಿ ಮಾಡ್ತಿದ್ರು ನಮ್ಮ ಹಸ್ಬೆಂಡು. ನಾನು ಹಾಗೆ ಬೇವಿನ ಹೂವನ್ನ ಬಿಡಿಸಿ ಎತ್ತಿಟ್ಕೊತಾ ಇದ್ದೀನಿ, ಬೇವು ಬೆಲ್ಲಕ್ಕೆ ಅಂತ ಹೇಳಿ ರೆಡಿ ಮಾಡ್ಕೊತಾ ಇದ್ದೀನಿ. ನಮ್ಮ ಮಗಳು ಸ್ವಲ್ಪ ತೀಟ್ಲೆ ಮಾಡ್ತಿದ್ದಾಳೆ ಅವರ ಅಪ್ಪನ ಜೊತೆ. ಹಾಗೆ ಇವಾಗ ಎಲ್ಲ ರೆಡಿ ಮಾಡ್ಕೊಂಡು ಎತ್ತಿಟ್ಕೊಳ್ಳೋಣ ಅಂತ ಹೇಳಿ ಮಾಡ್ಕೊತಾ ಇದ್ದೀವಿ.
ಹೂವು ಹೆಂಗೆ ಹಾಕ್ತೀಯ ಅದರಲ್ಲಿ?
ನಾನು ಹಾಕ್ತೀನಿ, ಆಮೇಲೆ ನೋಡು.
ಹೆಂಗೆ ಹಾಕ್ತೀಯ ಅದರಲ್ಲಿ? ಮಧ್ಯ ಮಧ್ಯದಲ್ಲಿ ಹೂವು ಹಾಕ್ಬೇಕಲ್ವಾ, ಹಂಗೆ ಕಟ್ತೀಯ ತೋರಣ?
ನಾನು ಹಾಕ್ತೀನಿ, ಆಮೇಲೆ ನೋಡು.
ಅವರು ಎಲ್ಲ ರೆಡಿ ಮಾಡ್ಕೊತಿದ್ರು. ಅದಕ್ಕೆ ನಾನೀಗ ಹೋಳಿಗೆಗೆ ಅಂತ ಹೇಳಿ ಹಿಟ್ಟು ಕಲಸಿಟ್ಬಿಡೋಣ ಅಂತ ಹೇಳಿ ಕಲಿಸ್ಕೊತಾ ಇದ್ದೀನಿ. ನಾನು ಹೋಳ್ಗೆನ ಸ್ವಲ್ಪನೇ ಮಾಡ್ಕೊತಾ ಇದ್ದೀನಿ. ಅದಕ್ಕೆ ಸ್ವಲ್ಪನೇ ಹಿಟ್ಟು ತಗೊಂಡು ಕಲಸಿ ಎತ್ತಿಟ್ಕೊಂಬಿಡೋಣ ಅಂತ ಹೇಳಿ ಕಲಸಿ ಎತ್ತಿಟ್ಕೊತಾ ಇದ್ದೀನಿ. ಹೋಳ್ಗೆ ಮಾಡೋದಕ್ಕೆ ಹಿಟ್ಟಂತೂ ನೀಟು ಕಲಿಸ್ಕೋಬೇಕು, ಇಲ್ಲ ಅಂತ ಅಂದರೆ ಹೋಳಿಗೆ ಚೆನ್ನಾಗೇ ಬರಲ್ಲ. ಹಂಗಾಗಿ ಬೆಳಗ್ಗೆನೇ ಎಲ್ಲ ಕಲಸಿ ಎತ್ತಿಕ್ಬಿಟ್ರೆ ಸ ಮಧ್ಯಾಹ್ನ ಅಷ್ಟರಲ್ಲಿ ಮಾಡಿಬಿಡ್ಬೋದು ಅಂತ ಹೇಳಿ ಎಲ್ಲ ಕಲಸಿ ಎತ್ತಿಟ್ಕೊತಾ ಇದ್ದೀನಿ. ಎಣ್ಣೆ ಸ್ವಲ್ಪ ಜಾಸ್ತಿನೇ ಹಾಕ್ಕೋಬೇಕು, ಇಲ್ಲ ಅಂದರೆ ಚೆನ್ನಾಗಿ ಮಿದ್ಕೊಳ್ಳೋಕ್ಕೆ ಆಗೋದಿಲ್ಲ. ಹಿಟ್ಟೆಲ್ಲ ಕಲಸಿದ್ದಾಯಿತು, ಎತ್ತಿಕ್ತಾ ಇದ್ದೀನಿ. ನಮ್ಮ ಹಸ್ಬೆಂಡ್ ನೋಡಿ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ಅಂತೇಳಿ ತೋರಣನ. ನಾನು ಹೇಗೋ ಮಾಡ್ತಾರೆ ಅಂತ ಅಂದ್ಕೊಂಡಿದ್ದೆ, ಪರವಾಗಿಲ್ಲ ಚೆನ್ನಾಗೇ ಮಾಡಿದ್ದಾರೆ. ಈ ಥರ ಹೂವು ಹಾಕು ಅಂತ ಹೇಳಿದ್ದೆ ಅವರಿಗೆ, ಹಾಗಾಗಿ ಅವರು ಅದನ್ನೇ ಮಾಡಿದ್ದಾರೆ. ಈಗ ಬಾಗಿಲಿಗೆಲ್ಲ ಕಟ್ಬಿಟ್ಟು ಆದಮೇಲೆ ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಅಂತ ಹೇಳಿ ನನಗಂತೂ ತುಂಬಾ ಇಷ್ಟ ಆಯಿತು. ಬಾಗಿಲೆಲ್ಲ ನೀಟಾಗಿ ಒರೆಸ್ಕೊಬಿಡೋಣ ಅಂತ ಹೇಳಿ ಒರೆಸ್ಕೊತಾ ಇದ್ದೀನಿ ಕುಂಕುಮ ಇಡೋದಕ್ಕೆ. ನೆನ್ನೆನೇ ಎಲ್ಲ ನೀಟಾಗಿ ಒರೆಸಿದ್ದೆ, ಆದರೂ ಇನ್ನೊಂದು ಸತಿ ಒರೆಸ್ಕೊಳ್ಳೋಣ ಅಂತ ಹೇಳಿ ಒರೆಸ್ಕೊಂಡು ಇವಾಗ ಕುಂಕುಮ ಎಲ್ಲ ಇಟ್ಕೊತಾ ಇದ್ದೀನಿ. ಪೂಜೆಗೆಲ್ಲ ರೆಡಿ ಮಾಡ್ಕೋಬೇಕು, ಹಾಗಾಗಿ ಎಲ್ಲ ಈಗಲೇ ಮಾಡ್ಕೊಬಿಡೋಣ ಅಂತೇಳಿ ಮಾಡ್ಕೊತಾ ಇದ್ದೀನಿ. ಟೈಮ್ ಆಲ್ರೆಡಿ ಆಗೇ ಹೋಗಿದೆ. ಟೈಮ್ ಎಷ್ಟು ಬೇಗ ಆಗುತ್ತೆ ಅಂತಲೇ ಗೊತ್ತಾಗಲ್ಲ. ಈಗಾಗಲೇ ಎಂಟೂವರೆ ಆಗೇ ಹೋಗಿದೆ. ನಮಗಂತೂ ಟೈಮೇ ಸಾಕಾಗೋದಿಲ್ಲ. ಈ ಹಬ್ಬ ಅಂತ ಅಂದರೆ ಸಾಕು ನಮಗೆ ಕೈಕಾಲೇ ಆಡೋದಿಲ್ಲ. ಎಲ್ಲ ಕೆಲಸಗಳು ಪಾಪುನ ಇಟ್ಕೊಂಡು ಮಾಡೋಕ್ಕೆ ಸ್ವಲ್ಪ ಲೇಟ್ ಆಗುತ್ತೆ. ಹಾಗಾಗಿ ನಾನು ಎಷ್ಟಾಗುತ್ತೋ ಅಷ್ಟು ಬೇಗ ಬೇಗ ಮುಗಿಸ್ಕೊಳ್ಳೋಣ ಅಂತ ಹೇಳಿ ಮುಗಿಸ್ಕೊತಾ ಇದ್ದೀನಿ. ನಾನು ಬೆಳಗ್ಗೆನೇ ಸ್ನಾನ ಎಲ್ಲ ಮುಗಿಸ್ಕೊಂಬಂದ್ಬಿಟ್ಟಿದ್ದೆ. ಹಾಗಾಗಿ ಈಗ ನಾನೇ ಎಲ್ಲ ಕೆಲಸಗಳ್ನು ಮಾಡ್ಕೋಬೇಕು, ದೇವ್ರ ಮನೆಯೆಲ್ಲ ಕ್ಲೀನ್ ಮಾಡ್ಕೋಬೇಕು. ದೇವರಿಗೆ ಹೂವು ಎಲ್ಲ ಹಾಕಿ ಎತ್ತಿಕ್ಬಿಟ್ಟೋಣ, ಆಮೇಲೆ ಪೂಜೆ ಮಾಡಿಬಿಡೋಣ ಅಂತ ಹೇಳಿ ಎಲ್ಲ ರೆಡಿ ಮಾಡ್ಕೊತಾ ಇದ್ದೀನಿ. ಆಮೇಲೆ ಎಲ್ಲ ಅಡುಗೆ ಎಲ್ಲ ಮಾಡಾದಮೇಲೆ ಪೂಜೆ ಮಾಡಿಬಿಡೋಣ ಒಟ್ಟಿಗೆ ಅಂತ ಹೇಳಿ ಇವಾಗ ಎಲ್ಲ ರೆಡಿ ಮಾಡ್ಕೊಬಿಟ್ರೆ ಆಮೇಲೆ ಈಸಿ ಆಗುತ್ತೆ ಅಲ್ವಾ ನಮಗೂ. ಹಾಗಾಗಿ ಈಗ ಎಲ್ಲ ಮಾಡ್ಕೊತಾ ಇದ್ದೀನಿ.
ನಮ್ಮ ಹಸ್ಬೆಂಡು ಕೂಡ ಅವರು ಮನೆಯೆಲ್ಲ ಸ್ವಲ್ಪ ಒರೆಸಿ ಕೊಡ್ತಾ ಇದ್ದಾರೆ. ಎಲ್ಲ ಪಾಪ ಅವರು ಎಲ್ಪ್ ಮಾಡ್ತಾರೆ, ಇಲ್ಲಾಂದರೆ ಒಬ್ಬಳಿಗೆ ಮಾಡ್ಕೊಳ್ಳೋಕ್ಕಾಗಲ್ಲ. ಇವಾಗ ತಿಂಡಿ ಮಾಡ್ಕೊಬಿಡೋಣ ಅಂತ ಹೇಳಿ ಮಾವಿನಕಾಯಿ ಚಿತ್ರಾನ್ನನ ಮಾಡ್ತಾಯಿದ್ದೀನಿ. ನನಗೇನು ಹೊಟ್ಟೆ ಹಸಿಯಲ್ಲ, ಹಾಗೆ ಇದ್ಬಿಡ್ತೀನಿ. ನಮ್ಮ ಹಸ್ಬೆಂಡ್ ಹಾಗಲ್ಲ, ಅವರಿಗೆ ಬೇಗ ಹೊಟ್ಟೆ ಹಸಿಯುತ್ತೆ. ಏನಾರೋ ಒಂದು ಮಾಡಿಕೊಡ್ಬೇಕು, ಇಲ್ಲಾಂದರೆ ಅವರು ಹಾಂ ಹಂಗೆ ಹಿಂಗೆ ಅಂತ ಅಂತಿರ್ತಾರೆ. ಅವರಿಗೆ ಚಿತ್ರಾನ್ನ ಮಾಡಿಕೊಟ್ಬಿಟ್ಟು ನಾನು ಈಗ ಒಬ್ಬಟ್ಟಿಗೆ ಬೇಳೆ ಎಲ್ಲ ಬೇಯಿಸ್ಕೊಬಿಡೋಣ ಅಂತೇಳಿ ಬೇಯಿಸ್ಕೊತಾ ಇದ್ದೀನಿ. ರೆಡಿ ಮಾಡ್ಕೊಬಿಟ್ರೆ ಬೇಗ ಎಲ್ಲ ಮಾಡ್ಕೋಬೋದು ಅಂತ ಹೇಳಿ ಎಲ್ಲ ಬೇಳೆ ಎಲ್ಲ ಬೇಯಿಸಿ ಎತ್ತಿಟ್ಕೊತಾ ಇದ್ದೀನಿ. ನಾನು ಒಂದು ಎರಡು ಕಪ್ಪಷ್ಟು ಬೇಳೆ ಹಾಕ್ಕೊಂಡು, ಹಾಗೆ ಸ್ವಲ್ಪ ಬೆಲ್ಲ, ಒಂದು ಒಂದೂವರೆ ಅಚ್ಚಷ್ಟು ಬೆಲ್ಲ, ಹಾಗೆ ತುರಿನ ಸೇರಿಸಿ ಮಿಕ್ಸ್ ಮಾಡಿ ಸ್ವಲ್ಪ ಹೊತ್ತು ಕುದಿಸ್ಬಿಟ್ಟು ಗ್ರೈಂಡ್ ಮಾಡ್ಕೊಳ್ಳೋದು ಅಷ್ಟೇ. ಮಿಕ್ಸರ್ ಜಾರ್ನಲ್ಲೇ ಗ್ರೈಂಡ್ ಮಾಡ್ಕೊತಾ ಇದ್ದೀನಿ, ಚೆನ್ನಾಗಿ ಗ್ರೈಂಡ್ ಆಗಿತ್ತು. ಹಾಗೆ ಇವಾಗ ಒಬ್ಬಟ್ಟು ಸಾಂಬಾರನ್ನು ಮಾಡ್ಕೊಬಿಡೋಣ ಅಂತ ಹೇಳಿ ಮಾಡ್ಕೊತಾ ಇದ್ದೀನಿ. ಎಲ್ರಿಗೂ ಅಷ್ಟೇ ಹೋಳಿಗೆ ತಿನ್ನೋಕ್ಕಿಂತ ಒಬ್ಬಟ್ಟು ಸಾಂಬಾರು ತಿನ್ನೋಕ್ಕೆ ತುಂಬಾ ಇಷ್ಟ. ನನಗಂತೂ ಒಬ್ಬಟ್ಟು ಸಾಂಬಾರು ಅಂದರೆ ತುಂಬಾ ಇಷ್ಟ. ಈಗ ಒಬ್ಬಟ್ಟನ್ನು ಹಾಗೆ ಮಾಡ್ಕೊಬಿಡೋಣ ಅಂತ ಹೇಳಿ ತಟ್ಕೊತಾ ಇದ್ದೀನಿ. ಮನೇಲಿ ನಾವು ಯಾರೂ ಜಾಸ್ತಿ ಸ್ವೀಟ್ ತಿನ್ನೋದಕ್ಕೆ ಹೋಗೋಲ್ಲ. ನಮ್ಮ ಹಸ್ಬೆಂಡೇ ಸ್ವಲ್ಪ ಜಾಸ್ತಿ ಅವರು ಸ್ವೀಟ್ ತಿನ್ನೋದು, ಇನ್ನು ನಾನು ತಿನ್ನಲ್ಲ, ನನ್ನ ಮಗಳು ಕೂಡ ತಿನ್ನೋದಿಲ್ಲ. ಹಾಗಾಗಿ ಇವಾಗ ನಾನು ಸ್ವಲ್ಪನೇ ಮಾಡ್ಕೊತಾ ಇದ್ದೀನಿ. ನಾನು ಇದು ಸೇರಿ ನಾನು ಎರಡನೇ ಸತಿ ಅಷ್ಟು ಒಬ್ಬಟ್ಟನ್ನ ಟ್ರೈ ಮಾಡ್ತಿರೋದು. ಫಸ್ಟ್ ಟೈಮ್ ಮಾಡಿದಾಗಲೂ ಚೆನ್ನಾಗಿ ಬಂದಿತ್ತು. ನಂಗೆ ಮುಂಚೆಯಿಂದನೂ ಒಬ್ಬಟ್ಟು ಮಾಡಿ ಅಭ್ಯಾಸ ಇರಲಿಲ್ಲ. ಅಮ್ಮನ ಮನೆಗೆ ಹೋಗಿ ತಿನ್ಕೊಂಬಂದ್ಬಿಡ್ತಿದ್ದೆ. ಇವಾಗ ಇವಾಗ ಎಲ್ಲ ಕಲ್ತ್ಕೊತಾ ಇದ್ದೀನಿ. ಸೆಕೆಂಡ್ ಟೈಮ್ ಮಾಡ್ತಾ ಇರೋದು, ಪರವಾಗಿಲ್ಲ, ಚೆನ್ನಾಗೇ ಬಂದಿದೆ. ನನಗಂತೂ ಖುಷಿ ಆಯಿತು. ಅಡುಗೆ ಕೆಲಸ ಎಲ್ಲ ಮುಗೀತು. ಇವಾಗ ಪೂಜೆ ಮಾಡ್ಕೊಬಿಡೋಣ ಅಂತ ಹೇಳಿ ದೇವರಿಗೆ ಎಡೆ ಇಟ್ಕೊತಾ ಇದ್ದೀನಿ. ಇವತ್ತು ಏನು ಜಾಸ್ತಿ ಮಾಡೋಕ್ಕೆ ಹೋಗಿಲ್ಲ. ಅನ್ನ ಸಾಂಬಾರು, ಹೆಸರುಬೇಳೆ ಕೋಸಂಬರಿ ಮತ್ತು ಹೋಳಿಗೆ, ಆಮೇಲೆ ಬಜ್ಜಿ ಅಷ್ಟೇ ಮಾಡ್ಕೊಂಡಿದ್ದು. ಇವಾಗ ಪೂಜೆನ ಮುಗಿಸ್ಕೊಬಿಡೋಣ ಅಂತೇಳಿ ಪೂಜೆ ಎಲ್ಲ ಮುಗಿಸ್ಕೊತಾ ಇದ್ದೀನಿ. ಅಡುಗೆ ಕೆಲಸ ಮತ್ತು ಪೂಜೆ ಎಲ್ಲ ಮುಗಿಸ್ಕೊಳ್ಳೋ ಅಷ್ಟರಲ್ಲಿ ಸುಮಾರು ಟೈಮ್ ಆಗೇ ಹೋಗಿತ್ತು, ಮೂರು ಗಂಟೆ ಆಗೋಗಿತ್ತು. ಹಾಗೆ ನಮ್ಮ ಮಗಳು ಕೂಡ ಬಂದು ದೇವಸ್ಥಾನಕ್ಕೆ ಹೋಗಬೇಕಿತ್ತು, ಹಾಗಾಗಿ ಅಮ್ಮನೂ ಜೊತೇಲಿ ಕರ್ಕೊಂಬಂದರು. ಅವಳಿಗೂ ಸ್ವಲ್ಪ ಬೇವು ಬೆಲ್ಲನ ತಿನ್ನಿಸಿ ನಮ್ಮ ಹಸ್ಬೆಂಡ್ಗೂ ತಿನ್ನಿಸ್ತಿದ್ದೆ. ಅವರಿಗೆ ಸ್ವಲ್ಪ ಬೇವು ಸ್ವಲ್ಪ ಜಾಸ್ತಿ ತಿನ್ನಿಸ್ತಿದ್ದೆ, ಅದಕ್ಕೆ ಅವರು ಕಾಮಿಡಿ ಮಾಡ್ತಾಯಿದ್ರು, ನಿನಗೂ ಹಾಗೆ ತಿನ್ನಿಸ್ತೀನಿ ಅಂತ ಹೇಳಿ. ಗೊಂಬೆಗೂ ಕೂಡ ತಿನ್ನಿಸ್ದೆ, ಅವಳು ಬೇಡ ಅಂತ ಹೇಳಿ ಉಗೀತಾ ಇದ್ಲು. ಈಗ ಊಟ ಎಲ್ಲ ಮಾಡಿ ಮುಗಿಸ್ಕೊಂಡು ಹೋಗ ಹೊರಡಬೇಕು. ಹಾಗಾಗಿ ಇವಾಗ ಊಟ ಎಲ್ಲ ಹಾಕ್ಕೊತಾ ಇದ್ದೀನಿ. ಇವತ್ತು ಬಾಳೆ ಎಲೆಯಲ್ಲಿ ಊಟ ಮಾಡೋಣ ಅಂತ ಹೇಳಿ ಬಾಳೆ ಎಲೆ ತರಿಸಿದ್ದೆ. ಹಬ್ಬದ ಟೈಮಲ್ಲಿ ಬಾಳೆ ಎಲೆಯಲ್ಲಿ ಊಟ ಮಾಡಿದ್ರೆ ತುಂಬಾ ಚೆನ್ನಾಗಿರುತ್ತೆ. ಬಾಳೆ ಎಲೆಯಲ್ಲಿ ಊಟ ಮಾಡೋದಂದರೆ ನನಗಂತೂ ತುಂಬಾ ಇಷ್ಟ. ಊಟ ಎಲ್ಲ ಮುಗಿಸ್ಕೊಂಡು ದೇವಸ್ಥಾನ ಹತ್ರ ಬಂದ್ವಿ. ಎಷ್ಟು ಚೆನ್ನಾಗಿ ಮಾಡಿದ್ರು ಗೊತ್ತಾ ದೇವಸ್ಥಾನ, ತುಂಬಾ ಚೆನ್ನಾಗಿ ಕಾಣಿಸ್ತಾ ಇತ್ತು.
ಹಬ್ಬ ಆಗಿರೋದ್ರಿಂದ ತುಂಬಾ ಜನ ಜಾಸ್ತಿ ಇದ್ದರು. ದೇವ್ರನ್ನ ಹತ್ರದಿಂದ ನೋಡೋಕ್ಕೆ ಆಗಲಿಲ್ಲ, ಸ್ವಲ್ಪ ದೂರನೇ ನಿಂತ್ಕೊಂಡು ನೋಡೋದಾಯಿತು. ನನಗಂತೂ ತುಂಬಾ ಖುಷಿ ಆಯಿತು ಆ ದೇವಸ್ಥಾನಕ್ಕೆ ಬಂದಿದ್ದು. ಎಷ್ಟು ಚೆನ್ನಾಗಿ ಅಲಂಕಾರ ಮಾಡಿದರು ದೇವ್ರನ್ನ. ಹಾಗೆ ಮುಂದೆ ಹೋಗಿ ನೋಡೋಕ್ಕೂ ಆಗಲಿಲ್ಲ, ತುಂಬಾ ಜನ ಇದ್ದರು. ಹಬ್ಬದ ಟೈಮಲ್ಲೆಲ್ಲ ಹೀಗೆ ಅಲ್ವಾ, ತುಂಬ ಜನ ಇದ್ದೇ ಇರ್ತಾರೆ. ಹಾಗೆ ಸ್ವಲ್ಪ ಹೊತ್ತು ಅಲ್ಲೇ ಆಚೆ ಕೂತ್ಕೊಂಡು ಹೋಗೋಣ ಅಂತ ಹೇಳಿ ಕೂತ್ಕೊಂಡ್ವಿ. ಅವ್ರ ಗೊಂಬೆ ಮತ್ತು ದೀಕ್ಷಾ ಇಬ್ಬರು ಆಟ ಆಡ್ತಿದ್ರು. ಅವ್ರಿಗಂತೂ ಏನೋ ಸಿಕ್ಕಂಗೆ ಆಗಿಬಿಟ್ಟಿದೆ. ತುಂಬಾ ಜೋರು ಜೋರಾಗೆಲ್ಲ ಆಟ ಆಡಿಕೊಂಡು ಓಡಾಡ್ಕೊಂಡಿದ್ರು. ಅಲ್ಲಿ ಎಲ್ಲ ಚಿಕ್ಕ ಮಕ್ಕಳನ್ನೆಲ್ಲ ಫ್ರೆಂಡ್ ಮಾಡಿಕೊಂಡು ಆಟ ಆಡ್ತಾಯಿದ್ರು ಅವರು. ಮಕ್ಕಳು ಆಟ ಆಡೋದು ನೋಡಿದ್ರೇ ಒಂಥರ ಚೆನ್ನಾಗಿರುತ್ತೆ. ಇವತ್ತಿನ ಬ್ಲಾಗ್ ಇಷ್ಟೇ. ಯಾರಿಗೆಲ್ಲ ನನ್ನ ಬ್ಲಾಗ್ ಇಷ್ಟ ಆಯಿತು ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.